ಅಮೃತವಾ. ಪರಿಶೋಭಿಪರಜತಾದ್ರಿಯೊಳ್ ಪರಿಶೋಭಿಪರಜತಾದ್ರಿಯೊಳ್ ಪರಮೇಶ್ವರ ಪಾರ್ವತಿಯರು ಶರಣರ ಗಣಗಳ ಮನ್ನಿಸೆ ಕರುಣಾದೃಷ್ಟಿಯೊಳು ಶರಣರ ಗಣಗಳ ಮನ್ನಿಸೆ ಕರುಣಾದೃಷ್ಟಿಯೊಳು.
ಪಾರ್ವತಿ, ಈ ಕೈಲಾಸ ಪರ್ವತವನ್ನು ಬೆಳ್ಳಿಯ ಬೆಟ್ಟವೆಂದೇ ಕರೆಯುತ್ತಾರೆ. ಕೈಲಾಸ ವಾಸಿಗಳಾಗಿ ಶರಣರ ಗಣದಲ್ಲಿ ಸೇರುವ ಇಚ್ಛೆಯಿಂದ ವ್ರತ ನಿಯಮ ಜಪ ತಪಗಳನ್ನು ಮಾಡುತ್ತಾರೆ. ತಂದೆ ತಾಯಿಯರೆಂದು ನಮ್ಮನ್ನು ನಂಬಿದ ಭಾವುಕ ಭಕ್ತರ ಬಳಗವೇ ಇದು. ನಾನು ತಾಂಡವ ಪ್ರಿಯ, ನೀನು ಲಾಸ್ಯ ಪ್ರಿಯ. ನಂದಿ ಭೃಂಗಿಯರು ಗಾನ ನಾಟ್ಯದಲ್ಲಿ ಪ್ರಸಿದ್ಧರು. ನಾನು ತಮೋಗುಣನಾಗಿ ಜಯಾಧಿಕಾರಿಯಾಗಿ ಗಿರಿಜನನೆಂದೇ ಖ್ಯಾತನಾಗಿದ್ದೇನೆ.
ನೀನೇ ಚೈತನ್ಯ ರೂಪನಾದರೆ ಅರ್ಧನಾರೀಶ್ವರನಾಗಿ ಶಕ್ತಿಯ ಸ್ಥಾನವನ್ನು ನನಗೆ ನೀಡಿದ್ದಿ.
ಹಾ ಹಾ ಹಾ
ಪರಮೇಶ್ವರ, ನಾವು ಲೋಕ ಸಂಸಾರಿಗಳು.
ಹಾ
ವೀರಭದ್ರ, ಷಣ್ಮುಖ, ಗಣಪತಿಯರು ನಮ್ಮ ಮಕ್ಕಳು.
ಹಾ
ಸ್ಥಿತಿಪಾಲಕನಾದ ಹರಿ ಕಪಟ ನಾಟಕ ಸೂತ್ರಧಾರಿ, ನೀನು ಲೀಲಾ ನಾಟಕಧಾರಿ.
ಹ್ಮ್.
ಕನಲುತಾ ಬಂದ ಷಣ್ಮುಖನು ಕನಲುತಾ ಬಂದ ಷಣ್ಮುಖನು ಬಾಲು ಅಣಕದಿ ಬರೇ ಗಜಾನನನು ತನಯರೀರ್ವರ ನೋಡಿ ಮುನಿಸಿಕೊಂಡಿಹೀರೇಕೆ ಮನಕ್ಕೆ ದುಗುಡವಿದೇಕೆ ಕಾರಣವನು ಸರಾಗದಿ ಪೇಳಿ ನಮ್ಮೊಳು. ಕನಲುತಾ ಬಂದ ಷಣ್ಮುಖನು.
ಅಪ್ಪ, ಈ ಲಂಬೋದರನನ್ನು ವಿನಾಕಾರಣ ನಗಿಸುತ್ತಾನೆ, ಕೆಣಕಿ ಜಗಳ ಮಾಡುತ್ತಾನೆ. ನೀನೇನು ಮಹಾ, ನಾನೇ ಹೆಚ್ಚು ಎನ್ನುತ್ತಾನೆ.
ಅಮ್ಮ, ಇವನಾಗಿಯೇ ಕಾಲು ಕೆದರಿ ಜಗಳ ತೆಗೆದ. ಈಗ ತಪ್ಪನ್ನು ನನ್ನ ಮೇಲೆ ಹೊರಿಸುತ್ತಿದ್ದಾನೆ.
ಸಾವಿರ ಸೈನಿಕರನ್ನು ಸಂಭಾಳಿಸಬಹುದು, ಕೋಟಿ ಕೋಟಿ ಭಕ್ತರನ್ನು ಸಮಾಧಾನಪಡಿಸಬಹುದು. ಆದರೆ ಇಬ್ಬರ ಮಕ್ಕಳ ಜಗಳ ಪರಿಹರಿಸುವುದು ತೀರಾ ಕಷ್ಟ. ತಂದೆ ತಾಯಿಗಳಿಗೆ ತಲೆನೋವು ತರುವ ಸಂಗತಿ ಇದು.
ಹಾಗೆಂದು ಸುಮ್ಮನೆ ಬಿಡಲಾಗುವುದಿಲ್ಲ ಪಾರ್ವತಿ, ಬಗೆಹರಿಸಲೇಬೇಕು. ಇದು ಪಾಲಕರ ಹೊಣೆ. ಷಣ್ಮುಖ, ನೀನು ಗಣಪತಿಗಿಂತ ಹಿರಿಯ, ತಮ್ಮನನ್ನು ನಂಬಿಸಿ ತಿದ್ದಬೇಕು, ತಂಟೆ ತಕರಾರು ಮಾಡಬಾರದು.
ಹಿರಿಯನೆಂದು ಅವನೇ ಒಪ್ಪುವುದಿಲ್ಲ, ತಾನೇ ಮೇಲು ಎನ್ನುತ್ತಾನೆ.
ಹಿರಿಯನೆಂದು ಸೊಕ್ಕಿನ ಮಾತನಾಡಿದರೆ ಯಾರು ಕೇಳುತ್ತಾರೆ?
ಷಣ್ಮುಖ, ನೀನು ಜಾಣ. ವಿನಾಯಕ, ನೀನೂ ಬುದ್ಧಿವಂತ.
ನೀನೇನು ಹೇಳಿದೆ, ಹೇಗೆ ಹೇಳಿದೆ ಎಂಬುದನ್ನು ಇನ್ನೊಮ್ಮೆ ಇಲ್ಲಿ ಹೇಳು.
ಸರಿಯಾಗಿ ವಿವರಿಸುತ್ತೇನೆ ಕೇಳಿ.
ಸುರರ ಸೇನಾನಿ ನಾನು ತಾರಕನನ್ನು ಪುರದಲ್ಲಿ ತರಿದವನು. ಪರಮ ಪರಾಕ್ರಮಿ ಎನ್ನ ಯೋಗ್ಯತೆಗೀಗ ಪರಮ ಪರಾಕ್ರಮಿ ಎನ್ನ ಯೋಗ್ಯತೆಗೀಗ ಸರಿಯಲ್ಲ ನೀನೆಂದನು. ಕೇಳನು ಇವನು ಸುರರ ಸೇನಾನಿ ನಾನು.
ಚಿಕ್ಕವನಿರುವಾಗಲೇ ಮೂರ್ಲೋಕವನ್ನು ಗಾರ್ಗಿಡಿಸಿದ ತಾರಕನನ್ನು ಸಂಹಾರ ಮಾಡಿದ್ದೇನೆ. ದೇವಾನುದೇವತೆಗಳು ನನ್ನ ಈ ಪರಾಕ್ರಮಕ್ಕೆ ಮೆಚ್ಚಿ ಸುರಸೇನೆಗೆ ಅಧಿಪತಿಯನ್ನು ಘೋಷಿಸಿದ್ದಾರೆ. ಈ ಸ್ಕಂದನ ಸಾಹಸವನ್ನು ಸಜ್ಜನರು ಕೊಂಡಾಡಿದ್ದಾರೆ. ಅಂತಹ ಸಾಧನೆಯನ್ನು ನೀನು ಮಾಡಲಿಲ್ಲವಲ್ಲ. ಚಟುವಟಿಕೆಯಿಂದ ತಿರುಗು, ಉತ್ಸಾಹದಿಂದ ದುಡಿ, ಮನ್ನಣೆ ಪಡೆ ಎಂದರೆ ಇವನು ಕೇಳುವುದಿಲ್ಲ. ಅದೇನು ಮಹಾ ಎನ್ನುತ್ತಾನೆ.
ಹೌದೇನೋ ಹೇರಂಬ, ಆ ತಾರಕಾಸುರನೇ ಗಿರಿಜೆಯ ಕಲ್ಯಾಣಕ್ಕೆ ಕಾರಣ. ಶಿವನ ಕುಮಾರದಿಂದ ನಿನಗೆ ಮರಣ ಬರಲಿ ಎಂದು ಬ್ರಹ್ಮ ವರ ನೀಡಿದ. ಹಾಗಾಗಿ ನಾವು ಮದುವೆ ಮದುವೆಯಾದದ್ದು. ದೇವತೆಗಳು ಈ ಕಾರ್ತಿಕೇಯನನ್ನು ಕೊಂಡಾಡಿ ಸುರ ಸೇನಾನಿ ಎಂದು ಸನ್ಮಾನಿಸಿದ್ದಾರೆ. ನೀನೇಕೆ ಅದನ್ನು ಒಪ್ಪಲಿಲ್ಲ?
ಯೋಗ್ಯತೆಯ ಬಗ್ಗೆ ವಿರೋಧವಿಲ್ಲ. ನನ್ನನ್ನು ನೀನು ವಿಡಂಬಿಸಿ ಕುಳಿತು ಕಾಲ ಕಳೆಯುತ್ತೀ ಎಂದಾಗ ನಾನೂ ಕೆರಳಿದೆ. ಎದ್ದು ತಿರುಗಾಡಿದವನು ಯೋಗ್ಯ, ಕುಳಿತವನು ಅಯೋಗ್ಯನೆಂದು ತೀರ್ಮಾನಿಸುವುದು ಸರಿಯಲ್ಲ. ನನ್ನ ಸ್ಥಾನವೂ ಕಡಿಮೆಯದಲ್ಲ.
ಚತುರ್ದಶ ಭುವಿಯೊಳಗೆ ಚತುರ್ದಶ ಭುವಿಯೊಳಗೆ ಕೊಡುವರು ಪ್ರಥಮ ಪೂಜೆಯನಗೆ, ಕೊಡುವರು ಪ್ರಥಮ ಪೂಜೆಯನಗೆ. ಸತತ ನಿರ್ವಿಘ್ನ ಪ್ರದಾಯಕನೆನ್ನುತ್ತ ಸತತ ನಿರ್ವಿಘ್ನ ಪ್ರದಾಯಕನೆನ್ನುತ ಸ್ತುತಿಸುವರೆಂಬುದ ನಣ್ಣಗೆ ಪೇಳಿದೆ. ಚತುರ್ದಶ ಭುವಿಯೊಳಗೆ ಕೊಡುವರು ಪ್ರಥಮ ಪೂಜೆಯನಗೆ. ತೋಂತದಿಂದ ತಾಂ ತಾಂ.
ನೀನು ಧರ್ಮಾಧಿಕಾರಿಯ ಸೇನೆಗೆ ದಂಡನಾಯಕನಾದರೆ ನಾನು ಗಣನಾಯಕ. ಸಕಲ ಸತ್ಕಾರ್ಯಗಳಲ್ಲಿಯೂ ಪ್ರಥಮ ಪೂಜೆ ನನಗೇ ಸಲ್ಲುತ್ತದೆ. ನನ್ನನ್ನು ವಿಘ್ನೇಶ್ವರನೆಂದು ಕೊಂಡಾಡುತ್ತಾರೆ. ನಾನು ನಿನಗೆ ಕಡಿಮೆಯಲ್ಲ ಎಂದು ಹೇಳಿದೆ. ಆಗ ಈತ ಹಳಿಯಲು ಆರಂಭಿಸಿದ.
ಹಳಿಯಲಿಲ್ಲ, ತಿಳಿಸಿ ಹೇಳಿದೆ. ನನ್ನ ವಾಹನ ನವಿಲು, ಅದು ನಡೆಯಲೂ ಬಲ್ಲದು ಹಾರಲೂ ಬಲ್ಲದೆಂದು ನಾನು ಹೇಳಿದೆ.
ನನ್ನ ವಾಹನ ಇಲಿ, ಅದು ಚುರುಕಾಗಿಯೂ ಸಾಗುತ್ತದೆ, ನುಸುಳುವುದಕ್ಕೂ ಗೊತ್ತು ಎಂದು ನಾನೂ ಹೇಳಿದೆ.
ನಿನಗೆ ಆನೆಯ ಮುಖವೆಂದರೆ ನನಗೆ ಆರು ಮುಖವೆಂದು ತಿರುಗಿ ಹೇಳಿದ.
ತಾನು ಬಿಲ್ಲು ಬಾಣ ಖಡ್ಗಗಳನ್ನು ಬಳಸಿ ಕಾದುತ್ತೇನೆ ಎಂದು ಜಂಬ ಕೊಚ್ಚಿದ. ತಾನು ನಾನೂ ಪರಶುಪಾಶಿಗಳನ್ನು ಬಳಸುತ್ತೇನೆ ಎಂದು ಹೇಳಿದೆ.
ನಿನಗಿಂತ ನಾನೇ ಶ್ರೇಷ್ಠನೆಂದು ಈ ಗಣಪ ಟೊಣಪನಂತೆ ಹೇಳುತ್ತಾನೆ. ಇಂದು ನಮ್ಮಲ್ಲಿ ಯಾರು ಹೆಚ್ಚೆಂದು ನೀವೇ ತೀರ್ಮಾನಿಸಿ ಹೇಳಬೇಕು.
ಬರಿದೆ ಜಗಳವ ಗೈವಿರೇತಕ್ಕೆ ತಾಕಿಟ ತಕ ತರಿಕಿಟ ಕಿಟ ತಾಂ ತಾತಯ್ಯದಿ ತಾಂ ತರಿಗಿ. ಬರಿದೆ ಜಗಳವ ಗೈವಿರೇತಕ್ಕೆ ಸರಿ ಸಮಾನರು ನೀವು. ಮತ್ಸರ ಮರೆತು ವರ್ತಿಸಿ ನಿಮಗೆ ಶ್ರೇಯಸ್ಕರವು ನಿರತ. ತಾಕಿಟ ತಕ ತರಿಕಿಟ ಕಿಟ ತಾಂ ತಾತಯ್ಯದಿ ತಾಂ ತರಿಗಿಡ.
ತಾನು ಹೆಚ್ಚು ತಾನು ಹೆಚ್ಚು ಎಂದು ಜಗಳವಾಡಿದ್ದೀರಿ. ಈ ಅಹಂಕಾರ ಭಾವನೆಯಿಂದ ಅಣ್ಣ ತಮ್ಮಂದರ ಅಣ್ಣ ತಮ್ಮಂದಿರಲ್ಲಿ ವಿನಾಕಾರಣ ವಿರಸವಾಗಿದೆ. ಮದ ಮತ್ಸರಗಳಿಗೆ ವಶವಾಗಬಾರದು. ಕೆಟ್ಟ ಗಳಿಗೆಯಲ್ಲೇ ವಾದವಾಯಿತು, ಮರೆತು ಬಿಡಿ. ವಿರೋಧಕ್ಕಿಂತ ವಿಶ್ವಾಸಕ್ಕೆ ಆದ್ಯತೆ ನೀಡಬೇಕು. ಸ್ಥಾನ ಮಾನಗಳಿಗಿಂತ ಸಹನೆ ಸಮಾಧಾನವೇ ಶ್ರೇಯಸ್ಕರ. ನೀವಿಬ್ಬರು ನಮಗೆ ಸರಿಸಮಾನ. ಮುಖಕ್ಕೆ ಎರಡು ಕಣ್ಣುಗಳಿದ್ದಂತೆ. ನ್ಯಾಯ ತೀರ್ಮಾನ ಮಾಡುವ ಮಾಡೋಕ್ಕೆ ಹೊಂದಿ ನೀವು ಜಗಳವಾಡಿದ್ದೇ ಅನ್ಯಾಯ. ಈಗ ಆ ತಪ್ಪನ್ನು ತಿದ್ದಿಕೊಳ್ಳಿ ಮಕ್ಕಳೇ.
ಅಪ್ಪ, ಬದುಕಿನ ರೀತಿ ರಿವಾಜುಗಳ ಸಂಗತಿ ಈಗ ಬೇಡ. ನಾವು ನಿಮ್ಮ ಬಳಿಗೆ ಬಂದದ್ದು ಉಪದೇಶ ಕೇಳಲಿಕ್ಕಲ್ಲ, ನ್ಯಾಯ ನಿರ್ಣಯಕ್ಕಾಗಿ. ಹಾಗಾಗಿ
ನಮ್ಮೀರ್ವರೊಳಗಾರು ಶ್ರೇಷ್ಠರೆಂಬುದನೀಗ, ನಮ್ಮೀರ್ವರೊಳಗಾರು ಶ್ರೇಷ್ಠರೆಂಬುದನೀಗ ಸಮ್ಮತದಿ ನಿರ್ಣಯಿಸಿ ಪೇಳಿರಿ. ಒಮ್ಮತದಳದನೊಪ್ಪಿಕೊಳ್ಳುವೆವು ಆಮೇಲೆ.
ಧರ್ಮೋಪದೇಶ ಪೂರ್ತಿಗೆಯೂ.
ಇಂದು ಈಗ ಬೇರೆ ವಿಚಾರ ನಮ್ಮ ತಲೆಗೆ ಹೋಗುವುದಿಲ್ಲ. ನಮ್ಮಲ್ಲಿ ಉಂಟಾದ ವ್ಯಾಜ್ಯಕ್ಕೆ ಪರಿಹಾರ ನೀಡಲೇಬೇಕು. ಈ ತಂಟೆ ಬಗೆಹರಿಯದಿದ್ದರೆ ಊಟ ಉಣಿಸುವು ಕೂಡ ನಮಗೆ ರುಚಿಸುವುದಿಲ್ಲ. ನಾನು ಶ್ರೇಷ್ಠನೋ ಅಥವಾ ಆ ವಿಕಟನೇ ಶ್ರೇಷ್ಠವೋ ಅದು ಈಗ ತೀರ್ಮಾನವಾಗಬೇಕು.
ದುರಭಿಮಾನದಿಂದಲೇ ಜಗಳವಾಗಿದೆ. ಆದರೆ ಇದು ಹಿರಿಕಿರಿಯ ಸಂಬಂಧ ಮೀರಿ ಯೋಗ್ಯತೆಯ ಪ್ರಶ್ನೆಯಾಗಿ ಬೆಳೆದಿದೆ. ಹಿರಿಯರಾಗಿ ನೀವಿದನ್ನು ಪರಿಹರಿಸಲೇಬೇಕು. ನೀವು ನೀಡಿದ ತೀರ್ಮಾನಕ್ಕೆ ನಾವು ಬದ್ಧರಾಗಿ ವರ್ತಿಸುತ್ತೇವೆ.
ಕುಮಾರ, ಗಣೇಶ,
ಹ್ಮ್.
ಹಾ.
ನೀವು ನಿಮ್ಮ ನಿಮ್ಮಲ್ಲಿ ಕಚ್ಚಾಡಿಕೊಂಡು ಬಂದಿದ್ದೀರಿ. ಹೊಂದಿಕೊಳ್ಳುವ ಬಗ್ಗೆ ಹಿತೋಪದೇಶ ಹೇಳಿದರೆ ಕೇಳಲು ಸಿದ್ಧರಿಲ್ಲ. ನಿಮ್ಮಿಬ್ಬರಲ್ಲಿ ಒಬ್ಬನನ್ನು ಶ್ರೇಷ್ಠನೆಂದು ನಾವೇ ಹೇಳಬೇಕೆ ಮಕ್ಕಳೇ?
ನಂದನರು ಭಯರೊಳಾರನಾರಿಸಿದರು, ನಂದನರು ಭಯರೊಳಾರನಾರಿಸಿದರು, ತಂದೆ ತಾಯ್ಗಳಿಗೆ ಕಳಂಕ. ಹಿಂದಿ ದುರಾಗ್ರಹದಿಂದ ಪೀಡಿಸದಿರಿ, ಮುಂದುವರಿಸಬೇಡಿ ತಿಡುಕ.
ಜಗದೀಶ್ವರನ ಮಕ್ಕಳಾಗಿ ಜಗಳವಾಡುತ್ತಿದ್ದೀರಿ. ನಿಮ್ಮ ವಿವಾದವನ್ನು ನಾವು ಬಗೆಹರಿಸಬೇಕೆಂದು ಹಠ ಹಿಡಿದಿದ್ದೀರಿ. ನಂದಿ ಭೃಂಗಿಯರು ನಿಮ್ಮ ರಂಪಾಟವನ್ನು ನೋಡುತ್ತಿದ್ದಾರೆ. ನಾವೇನೋ ತೀರ್ಮಾನವನ್ನು ಹೇಳಬಹುದೆಂದು ಅವರು ಆಲೋಚಿಸುತ್ತಿದ್ದಾರೆ. ತಂದೆ ತಾಯಿಗಳಿಗೆ ತೊಂದರೆ. ಇಬ್ಬರು ಮಕ್ಕಳಲ್ಲಿ ಒಬ್ಬನನ್ನು ನೀನೇ ಹೆಚ್ಚೆಂದು ಹೇಗೆ ಹೇಳಬೇಕು? ಮಕ್ಕಳನ್ನು ತಿದ್ದಿ ಬೆಳೆಸಬೇಕಾದವರು ನಾವು, ನ್ಯಾಯಾಧೀಶರಾಗಿ ವರ್ತಿಸುವವರಲ್ಲ. ನಿಮ್ಮ ವ್ಯಾಜ್ಯವನ್ನು ನೀವೇ ಬಗೆಹರಿಸಿಕೊಳ್ಳಿ. ಹೋಗಿ, ಏನೋ ಆಯಿತು ಹೋಯಿತು. ಹುಡುಗಾಟಿಕೆಯ ಮಾತುಕತೆಗಳಿಗೆ ಮಹತ್ವ ಕೊಡಬೇಡಿ. ಸಹನೆಯಿಂದ ತಪ್ಪನ್ನು ತಿದ್ದಿಕೊಳ್ಳಿ. ನಾನೊಂದು ತಾಯಿಯಾಗಿ ಯಾವ ತೀರ್ಮಾನವನ್ನು ನೀಡುವುದಿಲ್ಲ.
ಅಮ್ಮ, ಈ ವಾದ ನಮ್ಮ ಸ್ಥಾನಮಾನಕ್ಕೆ ಸಂಬಂಧಿಸಿದ್ದು ಅಡಿಪಾಯವನ್ನೇ ಅಲುಗಾಡಿಸಿದೆ.
ಹ್ಮ್ ಹ್ಮ್ ಹ್ಮ್
ನೀವಿದನ್ನು ಪರಿಹರಿಸಲೇಬೇಕು. ನಮ್ಮಿಬ್ಬರನ್ನು ನೀವು ಬೆಳೆಸಿದ್ದೀರಿ, ಈಗ ತಂಟೆಕೋರರೆಂದು ತಳ್ಳುತ್ತೀರೋ?
ಹ್ಮ್
ಷಣ್ಮುಖ, ದೇವಸೇನಾನಿ ಎಂದು ನಿನ್ನನ್ನು ಗೌರವಿಸುತ್ತಾರೆ.
ಹ್ಮ್.
ಆದಿ ಪೂಜಿತರೆಂದು ಗಣಪನನ್ನು ಆರಾಧಿಸುತ್ತಾರೆ. ನೀನು ತಾರಕಾಸುರನನ್ನು ಕೊಂದಿದ್ದೀಯೆ, ಅವನು ಸಿಂಧೂರಾಸುರನನ್ನು ಸಂಹರಿಸಿದ್ದಾನೆ.
ಹ್ಮ್. ಹ್ಮ್.
ಇಲ್ಲಿಯವರೆಗಿನ ನಿಮ್ಮ ಸಾಧನೆಯ ಅಳತೆ ಮಾಡಿ ಆಯ್ಕೆ ಮಾಡುವುದು ಕಷ್ಟ.
ಹ್ಮ್.
ಈ ಹುಡುಗರ ಹಠ ಹಿರಿಯರಾದ ನಿಮಗೂ ಕಾಟವಾಯಿತಲ್ಲ. ನಮಗೂ ಇದು ಸರಿಯನ್ನಿಸುವುದಿಲ್ಲ. ಇದಕ್ಕೆ ಪರಿಹಾರವೇನೆಂದು ನಾವು ಯೋಚಿಸುತ್ತಿದ್ದೇವೆ. ಹೀಗೆ ಮಾಡಿದರೆ ಹೇಗೆ? ಪರಿಹಾರ ಮಾರ್ಗ ನಾವು ಹುಡುಕುತ್ತಿದ್ದೇವೆ. ಯಾವ ದಾರಿ ಎಂದು ಹೇಳಿ. ತಾನೇ ಶ್ರೇಷ್ಠ
ತಾನೇ ಶ್ರೇಷ್ಠನೆಂದು ಈ ಹುಡುಗರು ಬಡಿದಾಡುತ್ತಿದ್ದಾರೆ. ಈ ಬಗ್ಗೆ ಯಾವುದೇ ಅಭಿಪ್ರಾಯ ನೀಡಿದರೂ ನಿಮ್ಮ ಪಾಲಕತ್ವಕ್ಕೆ ಪಕ್ಷಪಾತದ ಆರೋಪ ಬರುತ್ತದೆ. ಆದುದರಿಂದ
ಇವರೊಳೊಂದು ಸ್ಪರ್ಧೆಯಾಗಲಿ, ಗೆಲುವರ್ಯಾರೋ ಅವರೇ ಶ್ರೇಷ್ಠರೆಂಬ ಪಣದಲ್ಲಿ ಹವಣವರಿತು ತೀರ್ಮಾನಿಸಿ ತವಕದಿಂ ಪರೀಕ್ಷೆ ನಡೆಸಿ ಕುವರರಿರ್ವರಿದನೊಪ್ಪಲು ಕವಿದ ಭ್ರಾಂತಿ ದೂರಪ್ಪುದು. ಇವರೊಳೊಂದು ಸ್ಪರ್ಧೆಯಾಗಲಿ.
ಈ ಇಬ್ಬರು ಹುಡುಗರು ಪರಾಕ್ರಮಿಗಳೇ. ತಮ್ಮ ತಮ್ಮಲ್ಲಿ ಪಂತ ಮಾಡಿಕೊಂಡಿದ್ದಾರೆ, ಪರಸ್ಪರ ಸ್ಪರ್ಧಿಗಳಾಗಿದ್ದಾರೆ. ಹಾಗಾಗಿ ಈಗ ಇಲ್ಲಿ ಒಂದು ಸ್ಪರ್ಧೆಯನ್ನು ಏರ್ಪಡಿಸಿ ಆ ಸ್ಪರ್ಧೆಯಲ್ಲಿ ಯಾರು ಗೆಲ್ಲುತ್ತಾರೋ ಅವರನ್ನು ಶ್ರೇಷ್ಠರೆಂದು ಪರಿಗಣಿಸಿದರಾಯಿತು. ಈ ಸ್ಪರ್ಧೆಗೆ ಇವರು ಸಿದ್ಧರಾಗಬೇಕು. ನೀವು ಪರೀಕ್ಷಕರಾಗುತ್ತೀರಿ, ನಾವು ನಿರೀಕ್ಷಕರಾಗುತ್ತೇವೆ.
ನಂದಿ ಭೃಂಗಿಯರೇ, ಸರಿಯಾದ ಸಲಹೆ ನೀಡಿದ್ದೀರಿ. ಷಣ್ಮುಖ, ಗಣೇಶ, ಈ ಬಗ್ಗೆ ನೀವೇನು ಹೇಳುತ್ತೀರಿ?
ಹ್ಮ್
ನಾವು ಒಪ್ಪಿದ ಸಂಗತಿಯನ್ನು ಒಪ್ಪಿ ಸ್ಪರ್ಧೆಗೆ ಸಿದ್ಧರಾಗಿದ್ದೀರೋ?
ಯಾವ ಸ್ಪರ್ಧೆಗಾದರೂ ನಾನು ಸಿದ್ಧ. ಏನು ಮಾಡಬೇಕೆಂದು ಹೇಳಿ.
ಯಾವ ಸ್ಪರ್ಧೆ? ನಿಯಮ ನಿಬಂಧಗಳೇನು ಹೇಳಿ.
ಹಾಗಿದ್ದರೆ ಸ್ಪರ್ಧೆಗೆ ಸಂಬಂಧಿಸಿದ ಸಂಗತಿಯನ್ನು ತಿಳಿಸುತ್ತೇನೆ, ಸರಿಯಾಗಿ ಗ್ರಹಿಸಿ.
ಹ್ಮ್.
ಭರದೋಳಿ ಭುವಿಯ ಪ್ರದಕ್ಷಿಣೆಯನುಗೈದು, ಭರದೋಳಿ ಭುವಿಯ ಪ್ರದಕ್ಷಿಣೆಯನುಗೈದು ಬರಬೇಕು ನಿಮ್ಮಿಬ್ಬರೊಳಗೆ. ತ್ವರಿತದಿ ಸುತ್ತಿ ಬರುವ ಸ್ಪರ್ಧಿ ಶ್ರೇಷ್ಠನು ಅರಿತಣಿಯಾಗಿ ಬಾಲಕರೇ.
ಭೂವಲಯದ ಪರಿಚಯ ನಿಮಗಿದೆ ಅಷ್ಟೇ. ಒಂದು ಸಾರಿ ಭೂವಲಯವನ್ನು ಪ್ರದಕ್ಷಿಣೆ ಮಾಡಿ ಬರಬೇಕು. ಯಾರು ಮೊದಲು ಇಲ್ಲಿ ಬಂದು ತಲುಪುತ್ತಾರೋ ಅವನೇ ವಿಜಯ. ಗಂಟೆಗೆ ಸರಿಯಾಗಿ ಪ್ರಯಾಣ ಮಾಡಬೇಕು. ಇಬ್ಬರು ಅಣಿಯಾಗಿ ನಿಲ್ಲಬೇಕು.
ನಕನಾಗ ಷಡಾನನ ವಿಜಯವು, ನಕ್ಕನಾಗ ಷಡಾನನ ವಿಜಯವು ದಕ್ಕಿದುದು ತನಗೆನು ತನ ವಿಲಿನ ಪಕ್ಕೆಯೊಳು ಕುಳಿತಾಗಲೂ.
ಈ ಸ್ಪರ್ಧೆಯಲ್ಲಿ ನಾನೇ ಗೆಲ್ಲುತ್ತೇನೆ. ನವಿಲಿನ ಓಟಕ್ಕೆ ಇಲಿಯ ಓಟ ಸರಿ ಬಂದಿತೆ. ಆ ಗಣಪನಿಗೆ ಸೋಲು ಖಂಡಿತ. ಈ ಸಂದರ್ಭ ನನಗೆ ಅನುಕೂಲವಾಯಿತು. ಸಜ್ಜಾಗಿ ನಿಲ್ಲುತ್ತೇನೆ.
ಮೂರು ಸಾರಿ ಗಂಟೆ ಬಾರಿಸುತ್ತೇನೆ. ಮೂರನೆಯ ಗಂಟಾನಾದಕ್ಕೆ ಸರಿಯಾಗಿ ಹೊರಡಿ. ಒಂದು, ಎರಡು, ಮೂರು.
ಈಗ ಹೊರಟೆ.
ಕ್ಷಣ ತಡೆಯದ ಗುಹನು ಗಮಿಸಿದ ಗಣಪನಿಲಿಯನ್ನೇರಿ ಬಂದ. ತ್ರಿನಯ ಗಿರಿಜಯರೆದಿರುತ್ತ ಕೈ ಮುಗಿದು ನಿಂದಿರ್ದ. ಅಣಕವೇನಿದು ಎನುತಲಲ್ಲಿಹ ಗಣರು ನೋಡುತ್ತಿರಲು ಸಮಯದಾನುವರಿತು ಶಿವನಿಗೆ ತ್ರಿವಾರ ಪ್ರದಕ್ಷಿಣೆಯ ಗೈದ. ಶಿವನಿಗೆ ತ್ರಿವಾರ ಪ್ರದಕ್ಷಿಣೆಯ ಗೈದ.
ಅಣ್ಣನವರ ಸವಾರಿ ಸಾಗಿ ಸಾಕಷ್ಟು ಸಮಯವಾಯಿತು. ಈಗ ನಾನು ಜಗದೀಶ್ವರ ಜಗದಾಂಬೆಯರ ಪ್ರದಕ್ಷಿಣೆ ಮಾಡುತ್ತೇನೆ. ಬ್ರಹ್ಮಾಂಡ ಭಾಂಡೋದರ, ನಿನಗೆ ವಂದನೆ.
ಹಾ.
ವಿಶ್ವಾಂಬರಿ ಮಹಾದೇವಿ, ನಿನಗೂ ವಂದನೆ. ಮೂರು ಬಾರಿ ಪ್ರದಕ್ಷಿಣೆ ಮಾಡಿದ್ದೇನೆ. ಜಯ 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 ಜಯ.
ನವಿಲನ್ನೇರುತ ಬಂದ ಪರಿಯವಲೋಕಿಸಿದನು ಆ ಸ್ಕಂದ, ಪರಿಯವಲೋಕಿಸಿದನು ಆ ಸ್ಕಂದ. ಜಪದಲ್ಲಿ ಜಯಿಸಿದೆ ಪಣವ ಮತ್ತಿವನಿಲ್ಲಿಯೇ ತಾನಿರುವಾದಿಂದ ತೈ ತೋಂ ತದಿಂತ.
ನವಿಲಿನ ಹೆಗಲನ್ನೇರಿ ವೇಗದಿಂದ ಸಾಗಿ ಭೂಪ್ರದಕ್ಷಿಣೆ ಮಾಡಿ ಬಂದಿದ್ದೇನೆ. ಈ ಗಣಪ ಇನ್ನು ಇಲ್ಲಿಯೇ ಇದ್ದಾನೆ. ಇಲಿಯನ್ನೇರಿ ಸಾಗುವುದು ಸಾಧ್ಯವಿಲ್ಲವೆಂದು ಇಲ್ಲಿಂದ ಹೊರಡಲೇ ಇಲ್ಲವೋ ಹೇಗೆ? ವಿಚಾರಿಸೋಣ. ನಂದಿ ಭೃಂಗಿಯರೇ, ನೀ ನೀವಿಲ್ಲಿಯೇ ಇದ್ದವರು.
ಷಣ್ಮುಖ
ಈಗ ಗಣಪ ಭೂಪ್ರದಕ್ಷಿಣೆ ಹೋಗಿ ಬಂದವನೋ ಅಥವಾ ಹೊರಡಲೇ ಇಲ್ಲವೋ?
ಸ್ಪರ್ಧೆಗೆ ಅಣಿಯಾಗಿ ಬಂದಿದ್ದ. ಪುನಃ ತಿರುಗಿ ಬಂದು ಶಿವನ ಸನ್ಮುಖದಲ್ಲಿ ಕೈ ಮುಗಿದು ನಿಂತ. ಎಲ್ಲಿಗೂ ಹೋಗಲಿಲ್ಲ, ಇಲ್ಲಿಂದ ಅಗಲಲಿಲ್ಲ.
ಹಾಗಿದ್ದರೆ ಈ ಸ್ಪರ್ಧೆಯಲ್ಲಿ ಗೆದ್ದವನು ನಾನೇ.
ನೀನಲ್ಲ, ನಾನೇ ಭೂಮಿಯನ್ನು ಮೂರು ಬಾರಿ ಸುತ್ತಿ ಬಂದಿದ್ದೇನೆ.
ಇದು ವಿಕಟ ವಿನೋದ. ಇಲ್ಲಿಂದ ಸ್ವಲ್ಪವೂ ಕದಲದೆ ಮೂರು ಬಾರಿ ಭೂಪ್ರದಕ್ಷಿಣೆ ಮಾಡಿದ್ದೇನೆ ಎನ್ನುತ್ತಿರುವೆ. ಘಂಟಾಘೋಷವಾಗಿ ಸುಳ್ಳನ್ನು ಹೇಳುತ್ತಿರುವೆ. ನಮ್ಮೆದುರೇ ಕಂಡ ದೃಶ್ಯ ಸುಳ್ಳು?
ಇಷ್ಟೊಂದು ಗಣಗಳು ಸಾಕ್ಷಿಯಾಗಿರುವಾಗ ಸಟೆಯನ್ನಾಡಲು ನಿನಗೆ ಧೈರ್ಯ ಹೇಗೆ ಬಂತು? ನಿರಾತಂಕವಾಗಿ ಸೋಲನ್ನು ಒಪ್ಪಿಕೋ.
ನಾನಿಲ್ಲಿಯೇ ಇದ್ದದ್ದು ನಿಜ, ಸ್ಪರ್ಧೆಯನ್ನು ಗೆದ್ದದ್ದು ನಿಜ. ನೀವೆಲ್ಲ ಆಕ್ಷೇಪಿಸುವುದು ಸಹಜ. ನಾನು ಪಣವನ್ನು ಜಯಿಸಿದೆ ಎಂದು ಹೇಳುವುದಕ್ಕೆ ಪ್ರಬಲ ಸಾಕ್ಷಿ ಪ್ರದಕ್ಷಿಣೆ.
ವಿಮಲ ಬ್ರಹ್ಮಾಂಡವನು ಧರಿಸಿದ ಉಮೆಯ ರಸ ಕ್ರಮದಿ ಮೂಬಾರಿ ಪ್ರದಕ್ಷಿಣ ನಮನಗೈದಿಹೆ ನಹುದಲ. ತಾಕಿಟ ತಕ ತರಿ ಕಿಟ ಕಿಟ ತಾಂ ತಾತಯ್ಯರಿ ತಾಂ ಗದಿಗಿಣ.
ಜಗದೀಶ್ವರ ಜಗದಾಂಬೆಯರು ಲೋಕವಂದ್ಯರು, ವಿಶೇಷ ಮಹಿಮರು, ವಿಶ್ವಂಬರರು, ತಂದೆ ತಾಯಿಯರು ತ್ರಿಮೂರ್ತಿಗಳನ್ನು ಮೀರಿರುವರು. ನಾನಿಲ್ಲಿಯೇ ಇದ್ದರೂ ಇವರನ್ನು ಮೂರು ಬಾರಿ ಪ್ರದಕ್ಷಿಣೆ ಮಾಡಿದ್ದೇನೆ. ಜಗದೀಶ್ವರ ಜಗದಾಂಬೆಯರನ್ನು ಮೂರು ಬಾರಿ ಪ್ರದಕ್ಷಿಣೆ ಮಾಡಿದ ಮೇಲೆ ಮೂರು ಬಾರಿ ಸುತ್ತಿದಂತಾಗಲಿಲ್ಲವೇ? ನಾ ಇಲ್ಲಿಯೇ ಇದ್ದವರು ನಾನು ಪ್ರದಕ್ಷಿಣೆ ಮಾಡಿದ್ದು ಸುಳ್ಳೆಂದು ಹೇಳಿದರೆ ನಾನು ಸೋಲನ್ನು ಒಪ್ಪಿಕೊಳ್ಳುತ್ತೇನೆ.
ಶಿವ ಪಾರ್ವತಿಯರನ್ನು ಮೂರು ಬಾರಿ ಪ್ರದಕ್ಷಿಣೆ ಮಾಡುವುದನ್ನು ನಾವೆಲ್ಲರೂ ನೋಡಿದ್ದೇವೆ.
ಶಕ್ತಿಗಿಂತ ಯುಕ್ತಿ ಮೇಲು ಅಲ್ಲವೇನೋ ಗಜಾನನ?
ಜಾಣ ನೀನಹುದೋ ಗಜಾನನ ಜಾಣ ನೀನಹುದೋ, ನೀನಿಲ್ಲಿಯೇ ಇದ್ದು ಪ್ರದಕ್ಷಿಣೆಗೈದೆ ಜಾಣ ನೀನಹುದೋ ಗಜಾನನ ಜಾಣ ನೀನಹುದೋ.
ತಂದೆ ತಾಯಿಯರು ದೇವರಿಗೆ ಸಮಾನ. ಶಿವ ಪಾರ್ವತಿಯರಲ್ಲಿ ಬ್ರಹ್ಮಾಂಡ ಹುದುಗಿದೆ ಎಂದು ಮೊದಲೇ ನಿರ್ಧರಿಸಿಕೊಂಡರು ಅಲ್ಲವೇ ಮಗು? ಪಣಕ್ಕೆ ಅಣಿಯಾಗಿ ನಿಂತು ತಿರುಗಿ ಬಂದು ಕುಳಿತೆ. ಸಮಯಕ್ಕೆ ಎದ್ದು ಮೂರು ಸಾರಿ ನನಗೆ ಪ್ರದಕ್ಷಿಣೆ ಮಾಡಿ ಕೈ ಮುಗಿದು ನಿಂತೆ. ದುಡುಕಲಿಲ್ಲ, ಹುಡುಕಲಿಲ್ಲ, ಧಾವಂತವನ್ನು ಕಾಣಿಸಲಿಲ್ಲ. ನಿನ್ನ ಬುದ್ಧಿವಂತಿಕೆ ಅಸಾಧಾರಣವಾದದ್ದು. ಪರೀಕ್ಷೆಯ ಪರಿಣಾಮವೇನೆಂದು ತಿಳಿಯೋಣ.
ನಂದಿ ಭೃಂಗಿಯರೇ, ಕಣಗಳೇ, ಗಣಪತಿಯೇ ಪಣವನ್ನು ಜಯಿಸಿದ್ದಾನೆ. ಪರೀಕ್ಷೆಯಲ್ಲಿ ಉತ್ತೀರ್ಣನಾಗಿದ್ದಾನೆ.
ಸರಿಯಾದ ನಿರ್ಣಯ ಇದು. ಕಾರ್ಯ ಚಟುವಟಿಕೆಗಳಲ್ಲಿ ಷಣ್ಮುಖನೇ ಚತುರನಾಗಿದ್ದರು ಬುದ್ಧಿಯಿಂದ ಗಣೇಶನೇ ಗೆದ್ದ.
ನವಿಲನ್ನೇರಿ ಭುವಿಯನ್ನು ಸುತ್ತಿ ಬಂದವ ಷಣ್ಮುಖ. ಪರಾಕ್ರಮಿ ಎಂದು ಒಪ್ಪಿಕೊಳ್ಳಲೇಬೇಕು. ಕುಳಿತಲ್ಲಿಯೇ ಜ್ಞಾನಿಯಾಗಿ ಧ್ಯಾನಿಯಾಗಿ ಗಣೇಶನೇ ಕಾಣಿಸಿಕೊಂಡ. ಸುತ್ತುವರಿಯುವುದಕ್ಕಿಂತ ಏಕೋಭಾವ ನಿಶ್ಚಲ ನಿಷ್ಠೆಗೇ ಗೆಲುವು.
ಕುಶಾಗ್ರ ಬುದ್ಧಿಯಿಂದಾಗಿ ನನ್ನ ತಮ್ಮನ ಬಗ್ಗೆ ನಾನು ಹೆಮ್ಮೆ ಪಡುತ್ತೇನೆ. ಶಕ್ತಿಗಿಂತ ಯುಕ್ತಿ ಮೇಲು ಎಂದು ತಿಳಿದುಕೊಂಡೆ.
ಎಷ್ಟು ಕಲಿತರೂ ಕಲಿಯುವಿಕೆ ಮುಗಿಯುವುದಿಲ್ಲ. ತಿಳುವಳಿಕೆಯನ್ನು ಬಳಸುವಾಗ ವ್ಯವಧಾನ ಬೇಕು, ವಿವೇಕ ಬೇಕು. ಇದು ನಿಮಗೆ ಮಾದರಿಯ ಪಾಠವಾಗಲಿ, ಮನನಕ್ಕೆ ಮಾರ್ಗವಾಗಲಿ, ಬಾಳಿಗೆ ಬೆಳಕಾಗಲಿ. ಶಾಂತಿ ಸಮಾಧಾನಗಳಿಂದ ಬಾಳಿ.
ಮುದ್ದು ಮಕ್ಕಳು ಮುದವ ಪಡಲಿ ಎಂದೆನುತಾ ಸಿದ್ಧಿ ಬುದ್ಧಿಯ ರಮಣನೆಂದು ಹೆಸರಿಡುತ್ತಾ ಇದ್ದ ಕಥೆಯನು ಪದ್ಯ ಸಂಭಾಷಣೆಯಲಿ ಒದ್ದಿಸಿದೆ ಯಕ್ಷಗಾಯನ ಶೈಲಿಯಲಿ.
ಗಣೇಶ.
ಆ ಆ.
ಲೋಕ ಸಮಸ್ತ ಸುಖಿನೋ ಭವಂತು.